ಎಸ್, ನಾನು ಹೇಳ್ತೀನಿ ಕೇಳಿ. ಓಕೆ, ನೀವು ಅವ್ರ ಬಗ್ಗೆ ಅಂದ್ರೆ ನನ್ಗೆ ಅದ್ರ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಯಾಕೆ ಅಂತಂದ್ರೆ ಎಷ್ಟೋ ಜನಗಳನ್ನ ಚೇಂಜ್ ಮಾಡ್ಬಿಟ್ರಿ ನೀವು.
ಹ್ಮ್, ಖಂಡಿತ ಖಂಡಿತ.
ಓಕೆನಾ? ಖಂಡಿತವಾಗಿ ಜನಗಳಂದ್ರೆ ತಪ್ಪಾಗುತ್ತೆ. ಎಷ್ಟೋ ಸಾವಿರಾರು ಜನಗಳನ್ನ ಚೇಂಜ್ ಮಾಡಿದ್ರಿ.
ಹ್ಮ್
ಓಕೆ, ನನ್ಗೆ ಅದ್ರ ಬಗ್ಗೆ ಹೆಮ್ಮೆ ಇದೆ. ಆದ್ರೆ ನಾನೊಂದು ಮಾತು ಹೇಳ್ತೀನಿ ಕೇಳಿ. dronepratap ಅವ್ರ ಬಗ್ಗೆ, dronepratap ಅವರು ಒಬ್ಬರಿಂದ TRP ಬಂತು ಅಂತ ನೀವು ಹೇಳಿದಕ್ಕೋಸ್ಕರ ಖಂಡಿತವಾಗಿ ವಿನಯ್ ಅವ್ರದ್ದು ಅಂತ ನೆನೆಸ್ಕೊಂಡ್ರೆ ನೀವು ನಂಬ್ತಿರೋ ನಂಬಲ್ವೋ ನನಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ನಾನು ವಿನಯ್ ಅವ್ರನ್ನ, tanishakuppanda ಅವ್ರನ್ನ, ಅದರಲ್ಲಿ main and the most important ಅಂತ ಬಂದಾಗ tanishakuppanda ಅವರ ಬಗ್ಗೆ ನನಗಿದ್ದಂಥ ಒಂದು ನೆಗೆಟಿವ್ ಥಾಟ್ಸು ಖಂಡಿತವಾಗಿ ಯಾರಿಗೂ ಇರಲಿಲ್ಲ.
ಹ್ಮ್ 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 ಥಾಟ್ಸ್. ಹ್ಮ್ ಹ್ಮ್
ಅಷ್ಟು ನೆಗೆಟಿವ್ ಥಾಟ್ಸ್ ಇತ್ತು. ಯಾಕೆಂದ್ರೆ ಆ ಹುಡುಗ ಸುಶಾಂತ್ ಅನ್ನೋನು ಅವನು ಒಬ್ಬ ವಿಚಾರದಲ್ಲಿ ನನಗೆ ಬಹಳ ಬಹಳ ಇತ್ತು.
ಹ್ಮ್ ಹೌದು, ಅದೊಂದು ಕಾಂಟ್ರವರ್ಸಿ ಆಗಿ. ಹೌದು, ಬೇಜಾರಿತ್ತು.
ಓಕೆನಾ? ಬೇಜಾರು ಅನ್ನೋದಕ್ಕಿಂತ ಹೌದಲ್ವಾ ಪಾಪ ಹುಡುಗ ಏನಾಗ್ಬಿಡುತ್ತ ಹುಡುಗನ ಜೀವನ ಅಂದ್ರೆ ಜೀವನನೇ ಹೋಗ್ಬಿಡುತ್ತೆ.
ಹ್ಮ್
ಓಕೆ, ಕೇಳಿದ್ರು ಅಲ್ಲೇ ಬೇಕಿದ್ರೆ ಹೊಡೆದು ಬಿಟ್ಟು ಅದನ್ನ ಅಲ್ಲೇ ಬಿಟ್ಟು ಬಿಡ್ಬೋದಾಗಿತ್ತು.
ಹ್ಮ್ ಹ್ಮ್ ಹ್ಮ್
ತನಿಷ್ ಅವ್ರು ಯಾಕೆ ಅದನ್ನ ದೊಡ್ಡ ಮಟ್ಟದಲ್ಲಿ ಇದನ್ನ ಮಾಡಿ ವೈರಲ್ ಮಾಡಿ ಇಡೀ ಕರ್ನಾಟಕದಲ್ಲಿ ಎಲ್ಲಾ ಕಡೆಗೆ ನೋಡಿ ಅದನ್ನ ಅಂದ್ರೆ ತನಿಷ್ ಅವ್ರು ಬೇಕಿದ್ರೆ ಅವ್ರಿಗೆ ಏನ್ ಪರ್ಸ್ನಲಿ ಪೊಲೀಸ್ ಸ್ಟೇಷನ್ಗೆ ಹಾಕಿಸ್ಬೇಕಾ ಇನ್ನೊಂದು ಮತ್ತೊಂದು ಅದೇನ್ ಕಾನೂನು ಕ್ರಮ ಬೇಕಿದ್ರೆ ತಗೊಂಡಿದ್ರೆ ಅದೇನ್ ಅಷ್ಟು ಇದಾಗ್ತಿರ್ಲಿಲ್ಲ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಆದ್ರೆ ಆ ಥರ ಹಿಂಸೆ ಕೊಟ್ಟಿದ್ದ ಅಂದ್ರೆ ಅದು ವೈರಲ್ ಆಗಿದ್ದು ಆ ಹುಡುಗನ್ನ ಎಲ್ಲರೂ ಕಲ್ಕಲ್ಲಲ್ಲಿ ಹೊಡೆದು ಬಿಟ್ಟಿದ್ದಾರೆ, ಕೆಲವರೆಲ್ಲನ ಕಲ್ಕಲ್ಲಲ್ಲಿ ಹೊಡೆದ್ಬಿಟ್ಟು ಓಡಿಸ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಓಕೆನಾ? ಸೊ ನಾವು ಹಂಗ್ ನೋಡಿರೋದ್ರಿಂದ ನನ್ಗೆಲ್ಲ ಒಂದ್ ಕಡೆ ತನಿಷ್ ಅವ್ರ ಬಗ್ಗೆ ಇಂಪ್ರೆಷನ್ ಚೇಂಜ್ ಇತ್ತು ನನಗೆ.
ಹ್ಮ್ ಹ್ಮ್
ಆಮೇಲೆ ಅವರ ಒಂದು ಆಕ್ಟಿವಿಟೀಸ್ ಆಗ್ಬೋದು, ಅವರು ಸಂಗೀತನ್ಗಾಗ್ಬೋದು ಅಥವಾ ಕಾರ್ತಿಕ್ ಆಗ್ಬೋದು, ಇರೋ ಮನೇಲಿ ಎಲ್ರಿಗೂ ಕೂಡ ಒಂದು ತೂಕದಲ್ಲಿ ಇಟ್ಕೊಂಡು ಎಲ್ಲರನ್ನು ಚೆನ್ನಾಗಿ ನೋಡ್ಕೊಳ್ಳೋದಾಗ್ಬೋದು, ಅಥವಾ ನಾನು ಮಾಡ್ಕೊಂಡು ಕೊಡ್ತೀನಿ ಅಡುಗೆ ಇನ್ನೊಂದು ಮತ್ತೊಂದು ಆ ಒಂದು ಆ ಭಾವನೆಗಳು ನೋಡಿ ನಾನು ಚೇಂಜ್ ಆದೆ.
ಹ್ಮ್
ತನಿಷ್ ಅವ್ರಿಗೆ ಒಂದು ಇಟ್ಕೊಂಡಿದ್ದಂಥ ಒಂದು ಥಾಟ್ಸ್ಗಳನ್ನ ನಾನು ತಿದ್ಕೊಂಡೆ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ತನಿಷ್ ಅವ್ರು ಹೆಂಗ್ ಆಡಿದ್ರು ಗೌಡ್ರೆ?
ಹ್ಮ್ ಓಕೆ.
ಹೆಂಗ್ ಆಡಿದ್ರು ಆಟನ?
ಹ್ಮ್
vinaygowda ಅವರು ಅಂತ ಬಂದ್ರೆ ಆ ಮನೇಲಿ ಏನಂತಾರೆ ಎಲ್ಲ ಸ್ಥಾನ ಒಬ್ರೇ ಒಂದ್ ಸ್ಥಾನ, ಅಷ್ಟು ಅದ್ಭುತವಾಗಿ ಆಟ ಆಡಿದ್ರು. ಯಾಕೆಂದ್ರೆ ಅವರು ಟೋಟಲಿ ಫಿಕ್ಸ್ ಆಗಿ ಹೋಗಿದ್ರು.
ಹ್ಮ್
ಅಂದ್ರೆ ನಾನು ಹಿಂಗೆ ಆಡ್ಬೇಕು, ಹಿಂಗೆ ಇರ್ಬೇಕು, ಇದೇ ತರನೇ ಇರ್ತೀನಿ, ನನ್ನ ಜೀವನನ ನಂದು ಏನಿದೆ ನಾನು ಓಪನ್ ಆಗಿ ತೋರಿಸ್ಬೇಕು ಅನ್ನೋ ಮನೋಭಾವನೆಯಿಂದ.
ಹ್ಮ್ ಹ್ಮ್ ಹ್ಮ್
ಓಕೆನಾ? ಮತ್ತೆ ನಮ್ಮ ರಕ್ಷಕ್ ಬುಲೆಟ್ ಅವ್ರು ಹೆಂಗ್ ಆಡಿದ್ರು? ಚೆನ್ನಾಗಿ ಆಡಿದ್ರಲ್ಲ, ಬಹಳ ಚೆನ್ನಾಗಿ ಆಡಿದ್ರು.
ಹೌದು.
ಓಕೆ, ಹೊರಗಡೆಗೆ ಬಂದ್ರು ಕೋಇನ್ಸಿಡೆನ್ಸು ಅಥವಾ ಜನಗಳು ನನ್ನ ಮಗದ ಅಂದ್ರೆ ರಕ್ಷಕ್ ಬುಲೆಟ್ ಅವ್ರ ಬಗ್ಗೆ ಗೊತ್ತಿಲ್ಲದೇನೆ ಏನೋ ತಪ್ಪಾಗಿ ಮಾತಾಡಿ ಇನ್ನೊಂದು ಮತ್ತೊಂದು ಆಗಿರ್ಬೋದು. ಆದ್ರೆ ಇವರೆಲ್ಲರೂ ಕೂಡ ಪಾರ್ಟ್ ಅಪ್ ಆದ್ರೆ ವಿನಯ್ ಅವರು ಬಹಳ ಮುಖ್ಯ ಆಗುತ್ತಾರೆ. ನನ್ನ ಪ್ರಕಾರ TRP ಅಂತ ಬಂದಾಗ TRP king ಅಂತಂದ್ರು ಕೂಡ ವಿನಯ್ ಅವ್ರಿಗೆ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಅಷ್ಟು ಅದ್ಭುತವಾಗಿ ಆಟ ಆಡೋದ್ರು. ಓಕೆನಾ? ಅದನ್ನ ಹೊರತುಪಡಿಸಿದ್ರೆ ಕಾರ್ತಿಕ್ ಅವರು, ತನಿಷಾ ಅವರು, ಸಂಗೀತ ಅವರು, ಓಕೆನಾ, ಮತ್ತೆ ಮೈಕಲ್ ಅವರು, ಸ್ನೇಹಿತ್ ಅವರು, ಓಕೆನಾ, ಈ ನಮ್ಮ ರಕ್ಷಕ್ ಬುಲೆಟ್ ಅವರು, ಇವರೆಲ್ಲರೂ ಚೆನ್ನಾಗಿ ಆಡಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಸಿರಿ ಅವರು, ಇವರೆಲ್ಲರದು ಒಂದ್ ಕಡೆಗಾದ್ರೆ ಅದೇ ತರದಲ್ಲಿ ಒಂದು ಕಂಟೆಸ್ಟೆಂಟ್ ಆಗಿ dronepratap ಅವ್ರು ಬಂದ್ರು.
ಹ್ಮ್ ಹ್ಮ್
ಆ ಕಂಟೆಸ್ಟೆಂಟ್ ಆಗಿ ಅವರು ಬ್ರೈನ್ ಯೂಸ್ ಮಾಡಿದ್ರು. Because ಮತ್ತೆ ಅವ್ರ ಬಗ್ಗೆ ನೆಗೆಟಿವ್ ಮಾತಾಡಬಾರ್ದು ಅಂತ ಅಂದ್ಕೊಂಡಿದ್ದೀನಿ, ಓಕೆನಾ?
ಹ್ಮ್. ಸರಿ, ಓಕೆ. ಅಂದ್ರೆ ಈಗ
ಹಂಗಾಗಿ ನಾನು ಮಾತಾಡೋದಕ್ಕೆ ಹೋಗಲ್ಲ. dronepratap ಅವರು ಅಂದ್ರೆ ನನ್ಗೆ I don't like. ನನ್ಗೆ ಇವತ್ತಿಗೆಲ್ಲ dronepratap ಅವರು ನಾನು ಇಬ್ರು ಸಂದರ್ಶನ ಮಾಡ್ತಾ ಕುತ್ಕೊಂಡಾಗ್ಲೂ ಕೂಡ ನಾನು ಇದೇ ಮಾತನ್ನ ಹೇಳ್ತೀನಿ. ನನ್ಗೆ ಸರ್ ನಿಮ್ಮ ಒಂದು ವೈಯಕ್ತಿಕವಾಗಿ ನಾವು ಏನ್ ನೋಡ್ತಾ ಬಂದ್ವಿ ಅದು ನನ್ಗೆ ಇಷ್ಟ ಆಗ್ಲಿಲ್ಲ ಅಂತಾನೆ ನಾನು ಹೇಳ್ತೀನಿ ಇವತ್ತಿಗೂ.
ಅಲ್ಲ, ಓಕೆ, ಇವಾಗ ನೀವ್ ಹೇಳಿದ್ರಿ TRP ಅನ್ನೋದು ಬರೀ ಅವ್ರೊಬ್ರಿಂದಾನೇ ಅಲ್ಲ, ಇವರು ನಮ್ಮ
ಎಲ್ಲರೂ ಇದ್ದಾರೆ, ಅದರಲ್ಲಿ ವಿನಯ್ ಅವರು ಬಹಳ ಮುಖ್ಯ ಸ್ಥಾನದಲ್ಲಿ ಮುಖ್ಯ.
ವಿನಯ್ ಅವರಿದ್ದಾರೆ, ಸಂಗೀತ ಅವರಿದ್ದಾರೆ, ಕಾರ್ತಿಕ್ ಅವರಿದ್ದಾರೆ. ಅದನ್ನ ನಾನು ಒಪ್ಕೊಳ್ತೇನೆ. ಅಂದ್ರೆ ಇವಾಗ ಒಂದು ವೇಳೆ ನಮ್ಮ dronepratap ಅವರು ಇರ್ಲಿಲ್ಲ ಅಂದಿದ್ರೆ ಇವರಲ್ಲಿ TRP ಇರ್ಲಿಲ್ಲ ಅಂತ ನಾನು ಹೇಳಿಲ್ಲ, ಇರ್ತಿತ್ತು. ಆದ್ರೆ ಒಂದು 90% ಇರ್ತಿತ್ತು. ಇಲ್ಲಿ dronepratap ಇದ್ದಿದ್ರಿಂದ ಒಂದ್ ಸ್ವಲ್ಪ ಮೆರುಗು ಅನ್ನೋದು ಜಾಸ್ತಿ ಬಂತು. 100% TRP ಬರೋಕೆ ಅವನು ಒಂದು ಕಾರಣ ಅನ್ನೋದು ನಾನು ಒಪ್ಕೊಳ್ತೇನೆ. ಅಂದ್ರೆ ಓಕೆ, ಇವರು ಯಾರ ವಿನಯ್ ಅವರು ತುಂಬಾ ಚೆನ್ನಾಗಿ ಆಟ ಆಡಿದ್ರು, ಆನೆ ಅನ್ನೋ ರೀತಿ ರಫ್ ಅಂಡ್ ಟಫ್ ಆಗಿ ಆಡಿದ್ರು. ಸಂಗೀತ ಅವರು ಕೂಡ ಅದೇ ರೀತಿ ಸಾಥ್ ಕೊಟ್ರು, ಕಾರ್ತಿಕ್ ಅವರು ಕೂಡ ಅವಾಗ ಅವಾಗ ರುಚಿಗೆದ್ರು. ಇದೆಲ್ಲವೂ TRP content ಆಯ್ತು. ಆದ್ರೆ ಇಲ್ಲಿ ಪ್ರತಾಪ್ ಅವನವರು ಕೂಡ ಬಹಳ ಇವರು ಈಗ ಸಂಗೀತ ಅವರಾಗಿರ್ಬೋದು, ಇವರೆಲ್ಲ ತಮ್ಮ ಅಲ್ಲಿ ಜೀವಿಸಿದ್ದಾರೆ, ವಿನಯ್ ಅವರಾಗಿರ್ಬೋದು, ಇವರು ಜೀವಿಸಿದ್ದಾರೆ. ಒಂದ್ ಲೆವೆಲ್ ಅಲ್ಲಿ ಕಂಟೆಂಟ್ ಇರ್ತಿತ್ತು. ಆದ್ರೆ ಈ dronepratap ಇರ್ಲಿಲ್ಲ ಅಂದಿದ್ರೆ ಎಲ್ಲರೂ ನೋಡ್ತಿರ್ಲಿಲ್ಲ, ಈ ಮಟ್ಟಿಗೆ ಇರ್ತಿರ್ಲಿಲ್ಲ ಅನ್ನೋದು ನನ್ನ ಮೈಂಡಲ್ಲಿ ಇರ್ತಕ್ಕಂಥದ್ದು. ಯಾಕೆಂದ್ರೆ ಒಬ್ಬ ಕಾಂಟ್ರವರ್ಸಿ ಆಗಿರ್ತಕ್ಕಂಥ ಹುಡುಗ ಬಂದಾಗ ಜನ ಜಾಸ್ತಿ ನೋಡ್ತಾರೆ ಅನ್ನೋದು ನನ್ನ ಒಂದು. ಆಮೇಲೆ ಇನ್ನೊಂದು, ಅವ್ನ್ ಕಾಂಟ್ರವರ್ಸಿ ಆಗಿರ್ತಕ್ಕಂಥವನು ಅವನೇನಾರ ಕೆಟ್ಟದಾಗಿ ಅಲ್ಲಿ ಏನಾದ್ರು ಬಿಂಬಿತವಾಗಿದ್ರೆ ಅಥವಾ ಕೆಟ್ಟದಾಗಿ ಅವನನ್ನ ಅವ್ನು ತೋರ್ಸ್ಕೊಂಡಿದ್ರೆ.
ಅಲ್ಲ, ನಾನು ನಿಮ್ಗೆ ಒಂದು ಮಾತು ಹೇಳ್ತೀನಿ ಕೇಳಿ.
ಓಕೆ.
ಸುದೀಪ್ ಅಣ್ಣ ಇದು ಮಾತನ್ನ ಹೇಳಿದ್ರು, ಓಕೆನಾ?
ಹ್ಮ್ ಹ್ಮ್ ಹ್ಮ್
ನಾನು ಹೇಳ್ತೇನೆ, ಒಂದು ಊಟ ಕೊಡ್ರೆ, ಒಂದು ಊಟದಲ್ಲಿ ಉಪ್ಪಿನಕಾಯಿ, ಓಕೆನಾ, ಹೆಸರುಬೇಳೆ, ಸಾಲ್ಟು, ಅನ್ನ, ಸಾಂಬಾರು, ಪಲ್ಯಾಸು, ಇನ್ನೊಂದು ಮತ್ತೊಂದು ಮಗದೊಂದು ಪಾಯಸ, ಓಕೆನಾ, ಸಾವಿರಾರು ಇರುತ್ತೆ, ನೂರಾರು ಇರುತ್ತೆ.
ಹ್ಮ್ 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 ಓಕೆ.
ಆ ಒಂದು ಮನೆ ಅಂತಕ್ಕಂಥದ್ದು ಬಿಗ್ ಬಾಸ್ ಮನೆ ಒಂದು ಊಟ, ಒಂದು ಏನಂತಾರೆ, ಒಂದು ಪ್ಲೇಟು ಊಟ ಆದ್ರೆ ಅಲ್ಲಿರುವಂಥವ್ರೆಲ್ರೂ ಒಂದು ಅನ್ನ ಸಾಂಬಾರ್ ತರ ಎಲ್ರೂ ಮಿಂಗಲ್ ಆಗಿದ್ದಾರೆ.
ಹ್ಮ್ ಹ್ಮ್ ಹ್ಮ್
ಅದರಲ್ಲಿ drone ಪ್ರತಾಪನವರು ಜಸ್ಟ್ ಉಪ್ಪಿನಕಾಯಿ ಅಷ್ಟೇನೆ.
ಹ್ಮ್ ಹ್ಮ್ ಓಕೆ.
ಉಪ್ಪಿನಕಾಯಿ ಓಕೆ, ಊಟದ ಜೊತೆ ಉಪ್ಪಿನಕಾಯಿ ಇರಬೇಕು, ಇರ್ಲಿಲ್ಲ ಅಂದ್ರೆ ಊಟ ಏನಿಲ್ದಂಗಿರಲ್ಲ.
ಹೌದು. ಹ್ಮ್
ಉಪ್ಪಿನಕಾಯಿ ಇರ್ಲಿಲ್ಲ ಅಂದ್ರೂ ಕೂಡ ಊಟ ಅಂತಕ್ಕಂಥದ್ದು ಆಗತ್ತೆ.
ಹ್ಮ್
ಅದರಲ್ಲಿ ವಿನಯ್ ಅವರು ಉಪ್ಪು ಖಾರ ಸ್ಥಾನ ತುಂಬ್ತಾರೆ.
ಹ್ಮ್ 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 ಹ್ಮ್
ಒಂದು ಊಟಕ್ಕೆ ಉಪ್ಪು ಖಾರ ಸ್ಥಾನ ತುಂಬ್ತಾರೆ. ಸಂಗೀತ ಅವ್ರು ಅನ್ನ ಹಾಕ್ತಾರೆ, ಕಾರ್ತಿಕ್ ಅವರು ನೀರ್ ಹಾಕ್ತಾರೆ, ಅಂದ್ರೆ ಸಾಂಬಾರ್ಗೆ ಇನ್ನೊಂದಕ್ಕೆ ಮತ್ತೊಂದಕ್ಕೆ ಎಲ್ಲದಕ್ಕೂ ಬೇಕಲ್ಲ ನೀರು, ನೀರ್ ಹಾಕ್ತಾರೆ.
ಹ್ಮ್
ಪ್ರತಿಯೊಬ್ರು ಅವ್ರವ್ರ ಆಟಗಳನ್ನ ಒಬ್ಬೊಬ್ರು ಪಲ್ಯ ಹಾಕ್ತಾರೆ, ಇನ್ನೊಂದು ಮತ್ತೊಂದು ಎಲ್ಲ ಹಾಕ್ತಾರೆ. ಆದ್ರೆ main and the most important ಉಪ್ಪು ಖಾರ. ಈ ಉಪ್ಪು ಖಾರ ಆಗಿ ನಿಂತ್ಕೊಂಡು ಬೇಸ್ಮೆಂಟ್ ಅನ್ನೋದು ಗಟ್ಟಿಯಾಗಿದ್ರೆ ಅಲ್ವಾ ಗೌಡ್ರೆ ಒಂದು ಇದಾಗೋದು. ಅದಕ್ಕೆ ಬೇಸ್ಮೆಂಟು ಅಂತ ಬಂದಾಗ ನೀವು ಆ ಜನಗಳು ಅದನ್ನು ತಪ್ಪಾಗಿ ತಿಳ್ಕೊಬೇಡ್ರಪ್ಪ. ಬೇಸ್ಮೆಂಟು ಅಂತ ಬಂದಾಗ ಸುದೀಪಣ್ಣನಿಂದ ಬಿಗ್ ಬಾಸ್, ಅರ್ಥ ಆಯ್ತಾ? ಬಿಗ್ ಬಾಸ್ ಇಂದ ಸುದೀಪಣ್ಣ ಅಲ್ಲ, ಸುದೀಪಣ್ಣ ಅನ್ನೋರು ಇರೋದೇ ಬೇಸ್ಮೆಂಟು. ಆ ಬೇಸ್ಮೆಂಟ್ ಅಲ್ಲಿ ಒನ್ ಆಫ್ ಈ ಒಂದು ಸೀಸನ್ ಅಲ್ಲಿ 10 ಸೀಸನ್ ಅಲ್ಲಿ ವಿನಯ್ ಅವರು ಮೊದಲನೇ ಅಗ್ರಸ್ಥಾನದಲ್ಲಿ ಇರ್ತಾರೆ. ನನ್ನ ಪ್ರಶ್ನೆ ಇದು, ನನ್ನ ಮಾತು.
ಅಲ್ಲ, ಓಕೆ, ಇವಾಗ ನೀವೇ ಹೇಳಿದ್ರಿ ಒಂದು ಊಟ ಆದ್ಮೇಲೆ ಎಲ್ಲರೂ ಇರ್ತಾರೆ ಅಂತ. ಓಕೆ, ನಾನು ಅದಕ್ಕೆ ಕಂಪ್ಲೀಟ್ ಮಾಡ್ತೀನಿ, ಅದು ಇನ್ನು ಅದೇನೇನು ಮುಂದುವರ್ಸಲ್ಲ. ಅದರಲ್ಲಿ ಎಲ್ಲರೂ ಇದ್ದಾರೆ. ಅದೇ ಅವರೆಲ್ಲರೂ ಇದ್ದಿದ್ರಿಂದ ಈ ಒಂದು 10 ಸೀಸನ್ನು ಒಂದು ದೊಡ್ಡ ಮಟ್ಟದಲ್ಲಿ TRP ಆಗಿರ್ಬೋದು, ದೊಡ್ಡ ಸೌಂಡ್ ಆಗಿರ್ಬೋದು, ಅದೆಲ್ಲವನ್ನು ಕೂಡ ಮಾಡ್ತು. ಓಕೆ, ಹಾಗೆ drone pratap ಕೂಡ ಒಂದು ಜೀವನವನ್ನ ಕಟ್ಕೊಡ್ತು. ನಮ್ಮ ಕಾರ್ತಿಕ್ ಅವರಿಗೆ, ಅವರು ಬಡವರ ಮಗ, ಅವರು ಕೂಡ ಒಂದು ದೊಡ್ಡ ಮಟ್ಟದಲ್ಲಿ ಜೀವನವನ್ನ ಕಟ್ಕೊಡ್ತು. ಈ ಎಲ್ಲರೂ ಕೂಡ ಓಕೆ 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 ಅನ್ನುವಷ್ಟು ಸಂತೃಪ್ತರಾಗಿದ್ದಾರೆ. ಆ ಟಾಪಿಕ್ ಅನ್ನ ಬಿಡೋಣ, ಓಕೆನಾ? ಓಕೆ.